Dear friends, small little things might try to make us fall,
ಪ್ರಿಯ ಸ್ನೇಹಿತರೇ, ಕೆಲವು ಚಿಕ್ಕ ಕಾರ್ಯಗಳು ನಮ್ಮನ್ನು ಬೀಳುವಂತೆ ಮಾಡಬಹುದು.
but there is a friend who's there to help us and make us stand strong.
ಆದರೆ ಅಲ್ಲಿ ಒಬ್ಬ ಸ್ನೇಹಿತನಿದ್ದಾನೆ, ಆತನು ಬಲವಾಗಿ ನಿಂತುಕೊಳ್ಳುವುದಕ್ಕೆ ಸಹಾಯ ಮಾಡುತ್ತಾನೆ.
Today, he strengthens us as per Psalm 46:5.
ಕೀರ್ತನೆ 46:5 ಪ್ರಕಾರ ಆತನು ನಮ್ಮನ್ನು ಬಲಪಡಿಸುತ್ತಾನೆ.
God is in the midst of her.
ದೇವರು ಅವರ ಮಧ್ಯದಲ್ಲಿದ್ದಾನೆ, ಅದಕ್ಕೆ ಚಲನವೇ ಇಲ್ಲ.
She shall not be moved. God will help her when morning dawns.
ಉದಯ ಕಾಲದಲ್ಲಿಯೇ ದೇವರು ಇದರ ಸಹಾಯಕ್ಕೆ ಬರುವನು.
Yes, God is in your midst, my friends.
ನನ್ನ ಸ್ನೇಹಿತರೇ, ಹೌದು, ದೇವರು ನಿಮ್ಮ ಮಧ್ಯದಲ್ಲಿದ್ದಾನೆ.
He will not allow you to be moved.
ನೀವು ಚಲಿಸದಂತೆ ಆತನು ಮಾಡುತ್ತಾನೆ.
Circumstances might try to push you down,
ಪರಿಸ್ಥಿತಿಗಳು ನಿಮ್ಮನ್ನು ಕೆಳಗೆ ಹಾಕುವುದಕ್ಕೆ ಪ್ರಯತ್ನಿಸುತ್ತಿರಬಹುದು.
and especially the darkness around you might try to swallow you.
ವಿಶೇಷವಾಗಿ ನಿಮ್ಮ ಸುತ್ತಲಿರುವ ಅಂಧಕಾರ ನುಂಗಿ ಬಿಡಬೇಕೆನ್ನುತ್ತಿರಬಹುದು.
The place where you go every day, you might be seeing darkness there,
ಪ್ರತಿದಿನ ನೀವು ಹೋಗುವ ಸ್ಥಳಗಳಲ್ಲಿ ಅಂಧಕಾರ ಮಾತ್ರ ನೀವು ನೋಡುತ್ತಿರಬಹುದು.
feeling the power of darkness.
ಅಂಧಕಾರದ ಶಕ್ತಿಗಳನ್ನು ಅನುಭವಿಸುತ್ತಿರಬಹುದು.
And you might say, Lord, why should I go here?
ಕರ್ತನೇ, ನಾನು ಅಲ್ಲಿ ಯಾಕೆ ಹೋಗಬೇಕೆಂದು ಕೇಳುತ್ತಿರಬಹುದು.
Why should I go here to work, Lord?
ಇಲ್ಲಿ ಯಾಕೆ ಕೆಲಸ ಮಾಡುವುದಕ್ಕೆ ಹೋಗಬೇಕು?
Why should I go here to minister, Lord?
ಸೇವೆ ಮಾಡುವುದಕ್ಕೆ ಕರ್ತನೇ, ನಾನು ಯಾಕೆ ಹೋಗಲಿ?
And you might be seeing people who are practicing evil in that place.
ಆ ಸ್ಥಳದಲ್ಲಿ ಕೆಟ್ಟತನ ಪ್ರಯೋಗ ಮಾಡುತ್ತಿದ್ದಾರೆ ಜನರು ಎಂದು ನೀವು ಹೇಳಬಹುದು.
And because you are righteous,
ಯಾಕೆಂದರೆ ನೀವು ನೀತಿವಂತರಾಗಿದ್ದೀರಿ, ಸರಿಯಾದ ಕಾರ್ಯಗಳಿಗಾಗಿ ನೀವು ನಿಂತುಕೊಂಡಿದ್ದೀರಿ, ಒಳ್ಳೆಯ ಕಾರ್ಯಗಳನ್ನು ಮಾಡುತ್ತಿದ್ದೀರಿ.
you are standing for the right things and doing the good things, they might be against you.
ಅವರು ನಿಮಗೆ ವಿರುದ್ಧವಾಗಿರಬಹುದು.
Out of jealousy, without their knowledge, their darkness within them might be against your light.
ಹೊಟ್ಟೆ ಕಿಚ್ಚಿನಿಂದ ಅವರ ಜ್ಞಾನವಿಲ್ಲದೆ ಅವರೊಳಗಿರುವ ಕತ್ತಲೆ ನಿಮ್ಮ ಜೀವಿತಕ್ಕೆ ವಿರುದ್ಧವಾಗಿರಬಹುದು.
They might be trying to do acts to swallow you.
ನಿಮ್ಮನ್ನು ನುಂಗಿಬಿಡಬೇಕೆಂದು ಅವರು ಆ ರೀತಿ ಮಾಡುತ್ತಿರಬಹುದು.
In your workplace, they might be planning against you.
ನಿಮ್ಮ ಉದ್ಯೋಗದ ಸ್ಥಳದಲ್ಲಿ ನಿಮ್ಮ ವಿರುದ್ಧವಾಗಿ ಸಂಚು ರೂಪಿಸುತ್ತಿರಬಹುದು.
And as a team, they might oppose you.
ತಂಡವಾಗಿ ಅವರು ನಿಮಗೆ ವಿರೋಧ ಮಾಡುತ್ತಿರಬಹುದು.
In your school, as a teacher, people might be trying to remove you.
ನಿಮ್ಮ ಶಾಲೆಯಲ್ಲಿ ಜನರು ನಿಮ್ಮನ್ನು ತೆಗೆದು ಹಾಕುವುದಕ್ಕಾಗಿ ಪ್ರಯತ್ನ ಮಾಡುತ್ತಿರಬಹುದು.
And even in your neighborhood, the people in the nearby houses might be giving you so much trouble.
ನಿಮ್ಮ ಸುತ್ತಲಿರುವ ನೆರೆಹೊರೆಯವರು, ಮನೆಯವರು ನಿಮಗೆ ಬಹಳ ತೊಂದರೆ ಕೊಡುತ್ತಿರಬಹುದು.
One thing after another.
ಒಂದರ ನಂತರ ಮತ್ತೊಂದು
It might be hurting you, my friends.
ಅದು ನಿಮಗೆ ನೋವು ತರುತ್ತಿರಬಹುದು ಸ್ನೇಹಿತರೆ.
And these darknesses might be trying to swallow you.
ಮತ್ತು ಈ ಅಂಧಕಾರ ನಿಮ್ಮನ್ನು ನುಂಗಿ ಬಿಡಬೇಕೆಂದು ಪ್ರಯತ್ನಿಸುತ್ತಿರಬಹುದು.
But you shall not be moved.
ಆದರೆ ನೀವು ಕದಲುವುದಿಲ್ಲ.
God is with you.
ದೇವರು ನಿಮ್ಮೊಂದಿಗಿದ್ದಾನೆ.
This happened to Daniel also.
ದಾನಿಯೇಲನೊಂದಿಗೂ ಅದೇ ನಡೆಯಿತು.
Because he was rising to great heights,
ಆತನು ಉನ್ನತ ಸ್ಥಾನದಲ್ಲಿ ಇದ್ದದರಿಂದ,
because he was getting favor from the kings,
ರಾಜನ ದಯೆಗೆ ಅವನು ಪಾತ್ರನಾಗಿದ್ದರಿಂದ,
and because he was always seeking the Lord,
ಯಾವಾಗಲೂ ಪ್ರಾಮಾಣಿಕತೆಯನ್ನು ಮಾತನಾಡುವುದರಿಂದ,
because he was only doing the holy things and not doing their practices,
ಯಾವಾಗಲೂ ಪವಿತ್ರತೆಯನ್ನು ಮಾಡುತ್ತಿದ್ದನು. ಅವರ ಕಾರ್ಯಗಳಲ್ಲಿ ಭಾಗಿಯಾಗುತ್ತಿರಲಿಲ್ಲ.
they became very angry with him.
ಅವರು ಅವನೊಂದಿಗೆ ಕೋಪಗೊಂಡರು.
Who is this boy who's opposing everything we do?
ಇವನು ಯಾರು, ನಾವು ಮಾಡುವುದೆಲ್ಲವನ್ನು ವಿರೋಧ ಮಾಡುತ್ತಾನೆ?
Why should he be so special?
ಯಾಕೆ ಅವನು ವಿಶೇಷವಾದವನಾಗಬೇಕು?
Why is he so wise?
ಯಾಕೆ ಅವನು ಜ್ಞಾನಿಯಾಗಿದ್ದಾನೆ?
They were trying to do things to remove him.
ಅವನನ್ನು ತೆಗೆದು ಹಾಕಬೇಕೆಂದು ಕಾರ್ಯಗಳನ್ನು ಮಾಡುತ್ತಿದ್ದರು.
But Daniel sought the Lord in the morning.
ಆದರೆ ದಾನಿಯೇಲನು ಮುಂಜಾನೆ ದೇವರನ್ನು ಹುಡುಕುತ್ತಿದ್ದನು.
As this verse says, God will help her when morning dawns.
ಈ ವಾಕ್ಯವು ಹೇಳುವಂತೆ ಉದಯ ಕಾಲಕ್ಕೆ ದೇವರು ಅವರ ಸಹಾಯಕ್ಕೆ ಬರುವನು.
He helps us in the morning, and the victory follows through the day.
ಮುಂಜಾನೆ ನಮಗೆ ಸಹಾಯ ಮಾಡುತ್ತಾನೆ. ಇಡೀ ದಿನವೆಲ್ಲ ಜಯವು ನಮ್ಮನ್ನು ಹಿಂಬಾಲಿಸುತ್ತದೆ.
Yes, Daniel received this victory and went with the wisdom that God showed him.
ಹೌದು, ದಾನಿಯೇಲನು ಜಯದೊಂದಿಗೆ ಹೋದನು. ದೇವರು ತೋರಿಸುವ ಜ್ಞಾನದ ಮೂಲಕವಾಗಿ ಹೋದನು.
And he followed those wise ways only.
ಯಾವಾಗಲೂ ಆ ಜ್ಞಾನದ ಮಾರ್ಗಗಳನ್ನೇ ಹಿಂಬಾಲಿಸಿದನು.
Protected himself in righteousness also.
ನೀತಿವಂತಿಕೆಯಲ್ಲಿ ತನ್ನನ್ನು ಕಾಪಾಡಿಕೊಂಡನು.
And his light shined brighter and took him to great heights.
ಅವನ ಜೀವಿತ ಪ್ರಕಾಶಿಸಿ ಉನ್ನತ ಸ್ಥಾನಕ್ಕೆ ಏರಲ್ಪಟ್ಟನು.
It will happen to us.
ನಮಗೂ ಹೀಗೆ ಆಗುವುದು.
God is in our midst. Shall we pray to him?
ದೇವರು ನಮ್ಮ ಮಧ್ಯದಲ್ಲಿದ್ದಾನೆ. ಪ್ರಾರ್ಥನೆ ಮಾಡೋಣವೇ.
Loving Lord, strengthen us even now.
ಪ್ರೀತಿಯ ತಂದೆಯೇ, ಈಗಲೇ ನಮ್ಮನ್ನು ಬಲಪಡಿಸು.
It looks like we are falling, Lord.
ನಾವು ಕೆಳಗೆ ಬೀಳುತ್ತಿದ್ದೇವೆ ಎಂದೆನಿಸುತ್ತಿದೆ, ನಡುಗುತ್ತಿದ್ದೇವೆ ಎಂದು ಭಾಸವಾಗುತ್ತದೆ.
It looks like we are shaking, Lord. We are afraid of this darkness.
ಈ ಕತ್ತಲೆಯನ್ನು ನೋಡಿ ಹೆದರಿಕೊಂಡಿದ್ದೇವೆ.
We are afraid of these wicked people, Lord.
ಈ ದುಷ್ಟ ಜನರನ್ನು ನೋಡಿ ಹೆದರಿದ್ದೇವೆ.
What they might do to us.
ಅವರು ನಮಗೆ ಏನು ಮಾಡುವರು?
Will we lose our position, Lord?
ನಮ್ಮ ಸ್ಥಾನ ನಾವು ಕಳೆದುಕೊಳ್ಳುವಾಗ ಕರ್ತನೆ, ನಮ್ಮ ಹೆಸರನ್ನು ಕಳೆದುಕೊಳ್ಳುವಾಗ ಯಾರು ನಮಗೋಸ್ಕರ ನಿಲ್ಲುವರು?
Will we lose our name, Lord? Who will stand for us? It is you, Lord, our helper, our Savior, our Redeemer.
ನೀನೇ ಕರ್ತನೆ, ನಮ್ಮ ಸಹಾಯಕನು, ನಮ್ಮ ರಕ್ಷಕನು, ನಮ್ಮ ವಿಮೋಚಕನು.
We call upon you.
ನಿನ್ನನ್ನೇ ಕರೆಯುತ್ತೇವೆ.
Come and help your children.
ಬಂದು ನಿನ್ನ ಮಕ್ಕಳಿಗೆ ಸಹಾಯ ಮಾಡು.
Strengthen them by your mighty power.
ನಿನ್ನ ಶಕ್ತಿಯಿಂದ ಅವರನ್ನು ಬಲಗೊಳಿಸು.
Fill them with your Spirit, Lord.
ನಿನ್ನ ಆತ್ಮನಿಂದ ಅವರನ್ನು ತುಂಬು.
Let your righteousness shine brighter through them.
ನಿನ್ನ ನೀತಿವಂತಿಕೆ ಅವರ ಮೂಲಕವಾಗಿ ಪ್ರಕಾಶಿಸಲಿ.
Let your light and your acts of wisdom shine through them.
ನಿನ್ನ ಬೆಳಕು ಮತ್ತು ನಿನ್ನ ಜ್ಞಾನ ಅವರ ಮೂಲಕ ಪ್ರಕಾಶಿಸಲಿ.
Lord, make them wise and smart.
ಕರ್ತನೆ, ಅವರನ್ನು ಜ್ಞಾನಿಗಳಾಗಿ ಮಾಡು.
Give them favor in the eyes of their bosses and their superiors.
ಅವರ ಮೇಲಿರುವ ಅಧಿಕಾರಿಗಳು ಅವರಿಗೆ ದಯ ತೋರಿಸುವಂತೆ ಮಾಡು.
They shall not be moved.
ಅವರು ಚಲಿಸದಿರಲಿ.
Your children should prosper, Lord.
ನಿನ್ನ ಮಕ್ಕಳು ಅಭಿವೃದ್ಧಿ ಹೊಂದಲಿ.
They should expand, Lord.
ಅವರು ವಿಸ್ತಾರವಾಗಲಿ.
They should grow, Lord.
ಅವರು ಬೆಳೆಯಲಿ.
Increase them.
ಅವರನ್ನು ಹೆಚ್ಚಿಸು.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. My friends, God will be in your midst and help you.
ಸ್ನೇಹಿತರೆ, ಕರ್ತನು ನಿಮ್ಮ ಮಧ್ಯದಲ್ಲಿದ್ದು ಸಹಾಯ ಮಾಡುವನು.
You will not be moved.
ನೀವು ಚಲಿಸುವುದಿಲ್ಲ.